ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ಭಾಷ್ಯದ ಪ್ರಥಮ ಅಧ್ಯಾಯದ 14ನೆಯ ಮಂತ್ರವನ್ನು ನೋಡೋಣ. ಚರ್ಮಾಸಿ ಎಂದು ಪ್ರಾರಂಭವಾಗುವ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಯಜ್ಞ ದೇವತೆ, ಸ್ವರಾಟ್ ಜಗತಿ ಛಂದಸ್ಸು, ನಿಷಾದ ಸ್ವರ. ಮತ್ತೆ ಆ ಯಜ್ಞವು ಯಾವ ರೀತಿಯಾಗಿರುತ್ತದೆ ಅಂದರೆ ಹಿಂದಿನ ಮಂತ್ರಗಳಲ್ಲಿ ಹೇಳಿದ ಯಜ್ಞವು ಯಾವ ರೀತಿಯದಾಗಿರುತ್ತದೆ ಮತ್ತು ಆ ಯಜ್ಞವನ್ನು ಹೇಗೆ ಆಚರಿಸಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ. ಮಂತ್ರದ ಪದಶಃ ಅರ್ಥವು ಹೀಗಿರುವುದು. ಚರ್ಮ, ಓ ಮನುಷ್ಯರೇ, ನಿಮ್ಮ ಸುಖಕಾರಕವಾದ ಮನೆಯು ಹಸಿ ಆಗಿರುತ್ತದೆ ಅಥವಾ ಆಗಿರಲಿ. ಅವಧೂತಂ, ದೂರ ಮಾಡಲ್ಪಟ್ಟದ್ದಾಗಿ ಅಥವಾ ನಾಶ ಮಾಡಲ್ಪಟ್ಟದ್ದಾಗಿ ಆಗಲಿ. ರಕ್ಷಃ, ದುಷ್ಟ ಸ್ವಭಾವವುಳ್ಳ ಜಂತುವು ಅವಧೂತಾಹ ದೂರವಾಗಲಿ ಅಥವಾ ನಾಶ ಹೊಂದಲಿ. ಅರಾತಯ, ದಾನಶೀಲರಲ್ಲದ ಶತ್ರುಗಳು. ಅದಿತ್ಯಾಹ, ಪೃಥಿವಿಯ ಅಂತಹ ಮನೆಯು ಚರ್ಮದಂತೆ ಅಥವಾ ಚರ್ಮವು ಶರೀರವನ್ನು ರಕ್ಷಿಸುವಂತೆ ಮನೆಯು ಭೂಮಿಯ ಮೇಲೆ ವಾಸ ಮಾಡುವ ಪ್ರಾಣಿಗಳಿಗೆ ಅಂದರೆ ಮನುಷ್ಯರಿಗೂ ಸೇರಿದಂತೆ ರಕ್ಷಕವಾಗಿರಲಿ. ಹಸಿ ಆಗಿರುತ್ತದೆ ಅಥವಾ ಆಗಿರಲಿ. ಪ್ರತಿ, ಇದು ವೇತ್ತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ತ್ವಾ ಅದನ್ನು ಅಂದರೆ ಯುಷ್ಮತ್ ಶಬ್ದದ ಅರ್ಥ ಪರಿವರ್ತನೆಯಾಗಿದೆ. ಅಂದರೆ ಆ ಮನೆಯನ್ನು ಅದಿತಿಹಿ ಜ್ಞಾನ ಸ್ವರೂಪನಾದ ಈಶ್ವರನಿಂದಲೇ ಉಂಟಾಗಿದೆ ಎಂದು ವೇತ್ತು ಮನುಷ್ಯನು ತಿಳಿಯಲಿ ಅಥವಾ ಇತರರಿಗೆ ತಿಳಿಸಲಿ ಅಥವಾ ಈಶ್ವರನು ಕೃಪೆ ಮಾಡಿ ಮನುಷ್ಯರಿಗೆ ತಿಳಿಸಲಿ. ಅದ್ರಿಹಿ ಅಂದರೆ ಮೇಘವು ಹಸಿ ಆಗಿದೆ. ವಾನಸ್ಪತ್ಯ ವನಸ್ಪತಿಯ ಪರಿಣಾಮವಾಗಿ ಜಲಮಯವಾಗಿ ಗ್ರಾವ ಜಲವನ್ನು ಧರಿಸಿರುವುದಾಗಿ ಹಸಿ ಆಗಿರುತ್ತದೆ. ಪೃಥುಬುದ್ಧಃ ವಿಸ್ತೀರ್ಣವಾದ ಅಂತರಿಕ್ಷವೇ ವಾಸಸ್ಥಾನವಾಗಿ ಉಳ್ಳ ಮೇಘವು ಪ್ರತಿ ಇದು ವೇತ್ತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ.
ತ್ವಾ ಅದನ್ನು, ಅದಿತ್ಯಾಹ ಅಂತರಿಕ್ಷದ, ತ್ವಕ್ ಚರ್ಮದಂತೆ ರಕ್ಷಕವಾದುದು ಎಂಬುದಾಗಿ, ವೇತ್ತು ತಿಳಿಯಲಿ ಅಥವಾ ತಿಳಿಸಲಿ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಮನುಷ್ಯರನ್ನು ಕುರಿತು ಹೀಗೆ ಆಜ್ಞೆ ಮಾಡುತ್ತಾನೆ. ಓ ಮನುಷ್ಯರೇ, ನಿಮ್ಮ ಮನೆಯು ನಿಮಗೆ ಸುಖದಾಯಕವಾಗಿರಲಿ. ಏಕೆಂದರೆ ಮನೆಯು ಪೃಥ್ವಿಯ ಮೇಲೆ ಪ್ರಾಣಿಗಳನ್ನು, ಅದರಲ್ಲೂ ವಿಶೇಷವಾಗಿ ಮನುಷ್ಯರನ್ನು ರಕ್ಷಿಸುತ್ತದೆ. ಆ ಕಾರಣದಿಂದಾಗಿ ಆ ಮನೆಯು ಅವರಿಗೆ ಸುಖದಾಯಕವಾಗಿರಲಿ. ದುಷ್ಟ ಜಂತುಗಳು ಮತ್ತು ಶತ್ರುಗಳು ಅಲ್ಲಿಂದ ದೂರವಾಗಲಿ. ಆ ವಾಸಗೃಹವು ಪೃಥಿವಿಯ ಚರ್ಮದಂತೆ ರಕ್ಷಕವಾಗಿದೆ ಎಂದು ಎಲ್ಲ ಜನರು ತಿಳಿಯಲಿ. ವನಸ್ಪತಿಯ ಪರಿಣಾಮವಾಗಿ ಮೇಘವು ಅಂತರಿಕ್ಷದಲ್ಲಿ ನೆಲೆಸಿ ಜಲವನ್ನು ಧರಿಸಿರುತ್ತದೆ. ಈ ವಿದ್ಯೆಯನ್ನು ಜಗದೀಶ್ವರನಾದ ನಾನು ನಿಮಗೆ ಕೃಪೆಯಿಂದ ತಿಳಿಸುವೆನು. ವಿದ್ವಾಂಸರಾದ, ಅಂದರೆ ವಿದ್ಯೆಯನ್ನು ಬಲ್ಲವನಾದ ಮನುಷ್ಯನು ಈ ವ್ಯವಹಾರವನ್ನು ಚೆನ್ನಾಗಿ ತಿಳಿಯಲಿ ಎಂಬುದಾಗಿ. ಮನುಷ್ಯರು ಪರಿಶುದ್ಧವೂ ವಿಶಾಲವೂ ಆದ ಭೂಮಿಯ ಮೇಲೆ ಸರ್ವ ಋತುಗಳಲ್ಲೂ ಸುಖದಾಯಕವಾದ ಗ್ರಹವನ್ನು ನಿರ್ಮಿಸಿ ಆ ಮನೆಯೊಳಗೆ ಅವರು ವಾಸ ಮಾಡಬೇಕು. ಆ ಮನೆಯೊಳಗೆ ವಾಸ ಮಾಡುವ ಕಾರಣದಿಂದಾಗಿಯೇ ದುಷ್ಟ ಮನುಷ್ಯರು ಹಾಗೂ ದುಷ್ಟ ಪ್ರಾಣಿಗಳಿಂದ ಅವರಿಗೆ ರಕ್ಷಣೆಯು ದೊರೆತು ಎಲ್ಲ ದೋಷಗಳು ಆ ಮನೆಯ ಕಾರಣದಿಂದಾಗಿ ದೂರವಾಗಬೇಕು. ಆ ಮನೆಯಲ್ಲಿ ಎಲ್ಲ ಸಾಧನಗಳನ್ನು, ಅಂದರೆ ಬದುಕಲು ಉಪಯುಕ್ತವಾದ, ಬದುಕಿಗೆ ಅಗತ್ಯವಾದಂತಹ ಎಲ್ಲ ಉಪಕರಣಗಳನ್ನು ಇಟ್ಟುಕೊಳ್ಳಬೇಕು. ಆ ಮನೆಯಲ್ಲೇ ವೃಷ್ಟಿಗೆ ಕಾರಣವಾದಂತಹ ಯಜ್ಞವನ್ನು ಆಚರಿಸಿ ಸುಖ ಸಂತೋಷಗಳನ್ನು ಹೊಂದಬೇಕು. ಅಂದರೆ ಯೋಗ್ಯವಾದ ಹೋಮಾದಿ ಯಜ್ಞಗಳನ್ನು ಮಾಡುವ ಮೂಲಕ ಮಳೆಯ ನೀರು ಪರಿಶುದ್ಧವಾಗಿ ಇರುವಂತೆ, ಅಂದರೆ ಅದಕ್ಕೆ ಮುನ್ನ ವಾತಾವರಣವು ಪರಿಶುದ್ಧವಾಗಿರುವಂತೆ ಮನೆಯನ್ನು ಹೊಂದಿರುವಂತಹ ಆ ವ್ಯಕ್ತಿಗಳು, ಗೃಹಸ್ಥರು ನೋಡಿಕೊಳ್ಳಬೇಕು. ಇಲ್ಲಿ ಮನೆಯನ್ನು ಹೊಂದಿರುವವರು ಎಂಬ ಅರ್ಥದಲ್ಲಿಯೇ ಗೃಹದಲ್ಲಿ ಇರುವವನು ಗೃಹಸ್ಥ ಎಂಬ ಅರ್ಥದಲ್ಲಿ ಹೇಳಲಾಗಿದೆ. ವಿಶೇಷವಾಗಿ ವಾತಾವರಣದಲ್ಲಿ ಪ್ರದೂಷಣೆ ಉಂಟಾಗದಂತೆ ಅದನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು, ಆ ಕಾರಣಕ್ಕಾಗಿ ಹೋಮಾದಿ ಯಜ್ಞಗಳನ್ನು ಆಚರಣೆ ಮಾಡುವುದು. ಈ ಕಾರಣದಿಂದಾಗಿ ಯಾರು ಮನೆಯಲ್ಲಿ ನಿಂತು ಸಮಾಜವನ್ನು ಪೋಷಿಸುತ್ತಾ ಸಮಾಜಕ್ಕೆ ಪೂರಕವಾಗಿರುತ್ತಾನೋ ಆತನನ್ನೇ ಗೃಹಸ್ಥ ಎಂದು ಕರೆಯಲಾಗುತ್ತದೆ. ಹೀಗೆ ಮಾಡಿದರೆ ಗಾಳಿ, ಮಳೆ, ನೀರುಗಳಲ್ಲಿ ಶುದ್ಧಿಯುಂಟಾಗಿ ಜಗತ್ತಿನಲ್ಲಿ ಅಧಿಕ ಸುಖವು ಸಿದ್ಧಿಸುವುದು. ಈ ಮೂಲಕ ಜಗತ್ತನ್ನು ಪಾಲನೆ ಮಾಡುವುದು ಗೃಹಸ್ಥನಾದವನ ಕರ್ತವ್ಯವೆಂದು ಜಗದೀಶ್ವರನು ತಿಳಿಸುತ್ತಿರುವನು. ಆ ಕಾರಣಕ್ಕಾಗಿಯೇ ಗೃಹಸ್ಥನಿಗೆ ಉಪಯುಕ್ತವಾದ ಎಲ್ಲ ವಸ್ತುಗಳನ್ನು ಜಗದೀಶ್ವರನು ತನ್ನ ಸೃಷ್ಟಿಯಲ್ಲಿ ಕೊಟ್ಟಿರುತ್ತಾನೆ. ಅದನ್ನು ಯೋಗ್ಯ ರೀತಿಯಲ್ಲಿ ಬಳಸಿಕೊಳ್ಳುವುದು ಗೃಹಸ್ಥನಾದವನ, ಅಂದರೆ ಆ ಮನೆಯಲ್ಲಿ ವಾಸಿಸುವವನ ಕರ್ತವ್ಯವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.